ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel PS Life and Living. So friends, ಈ ವಿಡಿಯೋ ಬಂದುಬಿಟ್ಟು ಲಾಸ್ಟ್ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ನನ್ನ ಅಣ್ಣಯ್ಯನ ಮದುವೆ ಸಮಾರಂಭ ನಡೀತಾ ಇದೆ. ಸೊ ಇವಾಗಲೇ ನಾನು ಇನ್ವಿಟೇಷನ್ ಕಾರ್ಡ್ ಪೂಜೆ ಹೇಗೆ ಮಾಡ್ತೀವಿ, ಮದುವೆ ಸಂತೆ ಹೇಗೆಲ್ಲ ಮಾಡ್ತೀವಿ. ಸೊ ಈಗ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋ ಬಂದುಬಿಟ್ಟು ಇದು, ಅಂದರೆ ಇವಾಗ ನಾನು ಸೆಂಡ್ ಮಾಡ್ತಾ ಇರೋದು ವಿಡಿಯೋ ಬಂದುಬಿಟ್ಟು ನಮ್ಮದ್ರಲ್ಲಿ ಜುಂಡಿ ಕಟ್ಟೋದಂತಾರೆ. ಅಂದರೆ ಜುಂಡಿ ಕಟ್ಟೋದು ಯಾಕೆ ಈ ಫಂಕ್ಷನ್ ಮಾಡ್ತೀವಿ, ಎಂತ ಇದರದ್ದು ಮಹತ್ವ ಅಂತ ಎಲ್ಲ ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೋತಾ ಇರ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ ಅಂತ ಹೇಳ್ಕೊತಾ, ಸೊ ಫಸ್ಟ್ ಇವರು ನಾಯಕಣ್ಣ ಮತ್ತು ಕಾರ್ಬಾರಿ ಅಂತಾರೆ ನಮ್ಮದ್ರಲ್ಲಿ. ಊರ ಕಡೆ ಎಲ್ಲ ಇವರು ಏನೇ ಕಾರ್ಯಕ್ಕೆ ಶುಭ ಕಾರ್ಯ ಮಾಡಲಿ ಇವರು ಬೇಕೇ ಬೇಕು. ಸೊ ಅವ್ರಿಗೆ ಹೋಗಿ ಅಮ್ಮ ಕರ್ಕೊಂಬಂದಿದ್ರು ಒಂದು ಐದು ಹೆಣ್ಮಕ್ಳಿಗೆ ಅವ್ರು ಮೇನ್ ಬೇಕೇ ಬೇಕು ಫಂಕ್ಷನ್. ಸೊ ನಮ್ಮ ಕಡೆ ಈ ಥರ ಒಂದು ಅಂದರೆ ಹುಡುಗನ ತಾಯಿ ಬಂದುಬಿಟ್ಟು ಈ ಥರ ಅಳ್ತಾರೆ. ಅಂದರೆ ನಮ್ಮ ಕಡೆ ಇದೇ ಸ್ಪೆಷಲ್. ಈ ಥರ ಹಂಗೆ ಕೈ ಹಿಡ್ಕೊಂಡು ಎಲ್ಲ ತಮ್ಮದು ಸರಗ ಇರುತ್ತಲ್ಲ ಎಲ್ಲ ಮುಂದೆ ಹಾಕ್ಕೊಂಡು ಎಲ್ಲ ಅವ್ರದ್ದು ಮನಸ್ಸಿನ ಎಲ್ಲ ಮಾತು ಅಥವಾ ಹಾಡಿನ ಮೂಲಕ, ಹಾಡಂದರೆ ಒಂದು ಅದು ಧ್ವನಿಯ ಮೂಲಕ ಅಳೋದಂತ ಇರುತ್ತೆ, ತನ್ನ ಇಮೋಷ್ನಲವನ್ನು ಎಲ್ಲ ಶೇರ್ ಮಾಡ್ಕೊಳ್ಳೋದಿರುತ್ತೆ. ಸೊ ಯಾವ ರೀತಿ ನಮ್ಮಮ್ಮ ಹೆಂಗೆ ನಮ್ಮದ್ರಲ್ಲಿ ಹೇಗೆ ಅಳ್ತಾರೆ ಅಂತ ನಿಮಗೆ ಕೇಳಿಸ್ತೀನಿ. ಸೊ ಕೇಳ್ಕೊಳ್ಳಿ.
ಗಪ್ಪ ಬಾಯ್ ಗಪ್ಪ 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 ಗಪ್ಪ. ಗಪ್ಪ.
ಸೊ ಇವಾಗ ನೋಡ್ಬೋದು ಅಮ್ಮ ಹಾಗೆ ದೊಡ್ಡಮ್ಮ ಅವರು ಅಂದರೆ ನಮ್ಮದ್ರಲ್ಲಿ ಗಳು ಪಕಡೋದು ಅಂತಾರೆ. ಸೊ ಅದೇ ಅವರು ಇಮೋಷ್ನಲ್ ಆದರೂ ತಮ್ಮ ಮನಸ್ಸಿನ ಎಲ್ಲ ಅನಿಸಿಕೆಯ ಅಣ್ಣಗೆ ಹೇಳ್ಕೋತಾ, ಇದರ ಅರ್ಥ ಏನಂದರೆ ಇನ್ನು ಮುಂದೆ ಇನ್ನೊಬ್ಬಳು ನಿನ್ನ ಜೀವನದಲ್ಲಿ ಬರ್ತಾಳೆ, ಬಟ್ ಹೊಸಬ್ಳು ಬಂದಾಳಂತೆ ಹಿಂದೆ ತಾಯಿ ತಂದೆಗೆ ಅಕ್ಕ ತಮ್ಮರಿಗೆ ಬಂಧು ಬಳಗವನ್ನು ಮರೀದೆ ಅವಳನ್ನು ಜೊತೆಯಲ್ಲಿ ಇಟ್ಕೊಂಡು ಮತ್ತು ಹಿಂದಿನ ಫ್ಯಾಮ್ಲಿ ಎಲ್ಲನೂ ಜೊತೆ ಇಟ್ಕೊಂಡು ಹೋಗಬೇಕು ಅನ್ನೋದು ಒಂದು ಇಮೋಷ್ನಲ್ ಆಗಿ ಅವರು ಹೇಳ್ತಾರೆ ಇಲ್ಲಿ. ಸೊ ಇದೇ ಅರ್ಥ ಆಗಿರುತ್ತೆ. ಸೊ ನಿಮಗಿಷ್ಟ ಆಯಿತಾ ಅಂದರೆ ಹೇಗೆಲ್ಲ ಅವರು ಹೇಳೋದೆಲ್ಲ ಧ್ವನಿ ಆಗಲಿ ಅದೆಲ್ಲ ನಿಮಗೆ ಹಾಡಾಗಲಿ ಅದು ಅರ್ಥವಾಯ್ತಾ ಅಂತ ಹೇಳಿ.
ನನಗಂತೂ ಅರ್ಥ ಆಗಲಿಲ್ಲ, ಬಟ್ ಏನೋ ಗೊತ್ತಿಲ್ಲ, ಅಮ್ಮ ಈ ಥರ ಆದರೆ ನನಗೆ ಆಟೋಮೆಟಿಕ್ಲಿ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಆ ಟೈಮಲ್ಲಿ ಕೂಡ ನಾನು ಸ್ವಲ್ಪ ಅಮ್ಮಂದು ಲೈನ್ಸು ನನಗೆ ಅರ್ಥ ಆಯಿತು. ಸೊ ಹೀಗೆ ಇದೆ ಎಲ್ಲ ನಾನು ನೆನೆಸ್ಕೊಂಡು ನಾನೇ ಎಲ್ಲ ಅಲ್ಲಿ ಇದ್ದಿದ್ದು ಎಲ್ಲರೂ ಹತ್ತರು, ಆ ದೊಡ್ಡಮ್ಮಂದು ಹಾಗೆ ಅಮ್ಮಂದು ಮಾತು ಅದೆಲ್ಲ ಅಳೋದು ಕೇಳಿ. ಸೊ ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನನಗೆ ಹೇಳಿದರು, ಕರೆದಿದ್ರು. ಸೊ ಈ ಥರ ಎಲ್ಲ ಇದು ನೆಕ್ಸ್ಟ್ ಪ್ರೊಸೀಜರ್ ಮಾಡೋಕ್ಕೆ. ಸೊ ಫಸ್ಟು ಒಂದು ಲೋಟದಲ್ಲಿ ನೀರು ಹಾಗೆ ಎಲೆ ಇಟ್ಕೊಂಡು ಎಲ್ಲ ಅಂದರೆ ಅವರು ನನಗೆ ಇನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು, ಅದನ್ನೇ ನಾನು ಫಾಲೋ ಮಾಡ್ತಾಯಿದ್ದೆ. Because ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಈ ಫಂಕ್ಷನ್ ನಾನು ಮಾಡ್ತಾಯಿರೋದು. ಸೊ ಫಸ್ಟು ಎಲ್ಲ ಹೀಗೆ ತಲೆ ಒರೆಸ್ಕೊಂಡು ಎಲೆಯಿಂದ ನೆಕ್ಸ್ಟು ಇಬ್ಬತ್ತಿ ಹಚ್ಚೋಕೆ ಹೇಳಿದರು. ಸೊ ನೀಟಾಗಿ ಇಬ್ಬತ್ತಿ ಹಚ್ಕೊಂಡು ಅವ್ರು ಹೇಳ್ತಾಯಿದ್ರು, ಅಲ್ಲಿ ನೋಡು ಅಂದರೆ ನಾನು ಆಲ್ರೆಡಿ ನಾವು ಇವಾಗ ಎಲ್ಲರೂ ಇಮೋಷ್ನಲ್ ಆಗಿದ್ದೀವಿ. ಸೊ ಹೀಗಾಗಿ ನನಗೆ ಫೋಟೋ ನೋಡೋಕ್ಕೆ ಆ ಕಡೆ ಇರಲಿಲ್ಲ, ನಾನು ಫಂಕ್ಷನ್ ಮಾಡ್ತಾಯಿದ್ದೆ ಅಲ್ಲೆಲ್ಲ ಹೆಂಗೆ ಮಾಡೋದಂತ. ಬಟ್ ಅವ್ರು ಹೇಳ್ತಾಯಿದ್ರು ಹೀಗೆಲ್ಲ ಮಾಡ್ಕೊತ ಅಲ್ಲಿ ಮುಂದ್ಗಡೆ ಪೋಸ್ ಕೊಡು, ಫೋಟೋ ನೋಡು, ಫೋಟೋ ನೋಡು ಅಂತ. ಸೊ ಇವಾಗ ನೋಡಿ ಇಬ್ಬತ್ತಿ ಹಚ್ಚಿದಾಯಿತು. ಸೊ ನೆಕ್ಸ್ಟ್ ಇಬ್ಬತ್ತಿ ಆದಮೇಲೆ ಅವ್ರು ಹೇಳಿದರು ಈ ಥರ ಕುಂಕುಮ ಹಚ್ಚಬೇಕು ಅಂತ. ಸೊ ಇವರು ಮೇನು, ನಾವು ಯಾವುದೇ ಊರಲ್ಲಿ ಶುಭ ಕಾರ್ಯ ಆಗಲಿ ಅಥವಾ ಏನೇ ಆಗಲಿ ಇವರು ಮುಖ್ಯ ಅಂತ ಹೇಳ್ತಾರೆ, ಅವ್ರು ಇರಲೇಬೇಕು, ಇಲ್ಲಾಂದರೆ ಅದು ಯಾವುದೇ ಕಾರ್ಯ ನಡೆಯಲ್ಲ ಅಂತ ಒಂದು ರೀತಿಯಲ್ಲಿ ಹೇಳ್ತಾರೆ. ಸೊ ಅವರಿಗೆಲ್ಲ ಗೊತ್ತಿರುತ್ತೆ ಒಳ್ಳೆಯದು ಹೆಂಗೆ ಯಾವ ರೀತಿ ಮಾಡೋದು ಅಂತ. ಸೊ ಅದಕ್ಕೆ ಅವರಿಗೆ ಹೇಳ್ತಾರೆ. ನನ್ನ ಅಪ್ಪು ನೋಡ್ಬೋದು, ಅವ್ರ ಜೊತೆ ಎಷ್ಟು ಚೆನ್ನಾಗಿ ಬೆರ್ತಿದ್ದಾನೆ. ಯಾರೇ ಬರಲಿ ಯಾರೇ ಇರಲಿ ಒಂಥರ ಎಷ್ಟು ಆರಾಮಾಗಿರ್ತಾನೆ ಅಂದರೆ, ಎಷ್ಟು ನನಗೆ ಎಲ್ಲ ಫಂಕ್ಷನು ಎಲ್ಲ ಎಂಜಾಯ್ ಮಾಡೋಕ್ಕೆ ಅವನು ಆರಾಮಾಗಿ ಕೊಟ್ಟ. ನನಗೆ ಅವನದೇ ಭಯ ಇತ್ತು, ಎಲ್ಲಿ ಎಲ್ಲಿ ಏನೇನು ಸುಮ್ಮನೆ ನನಗೆ ಪ್ರಾಬ್ಲಮ್ ಮಾಡ್ತಾನೋ ಕಿರಿಕಿರಿ ಮಾಡ್ತಾನೋ, ಬಟ್ ಏನೂ ಮಾಡಲಿಲ್ಲ, ಫುಲ್ ಆರಾಮಾಗಿ ಇದ್ದ. ಸೊ ಅದರಿಂದ ನಾನು ಕೂಡ ಆರಾಮಾಗಿ ಎಲ್ಲನೂ ಫಂಕ್ಷನ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊತಾ ಇದ್ದೆ. ಸೊ ಇದು ಇವಾಗ ನಾನು ಏನು ಮಾಡ್ತಾ ಇದ್ದೀನಲ್ವ, ಇದು ಜುಂಡಿ ಕಟ್ಟೋದು ಫಂಕ್ಷನ್ ಅಂತಾರೆ. ಇದರ ಅರ್ಥ ಇನ್ಮೇಲೆ ನಿನ್ನ ಮೇಲೆ ತುಂಬಾ ಜವಾಬ್ದಾರಿ ಆಗಲಿ, ಹೊಸ ಹೊಸ ಎಲ್ಲನೂ ಜವಾಬ್ದಾರಿ ಎಲ್ಲ ರೆಸ್ಪಾನ್ಸಿಬಿಲಿಟಿ ಎಲ್ಲನೇ ಹೊರುತ್ತದೆ. ಸೊ ಅದಕ್ಕೆ ಎಲ್ಲ ಸಂಭಾಳಿಸ್ಕೊತ ಹೋಗಬೇಕು ಅನ್ನೋದು ಒಂದು ಸಂಕೇತ ಅಂತ ಹೇಳ್ಬೋದು ಈ ಫಂಕ್ಷನ್ದು. ನನಗೆ ಎಷ್ಟು ಅರ್ಥವಾಗಿದೆ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದೇ ನನಗೆ ಅರ್ಥವಾಗಿದ್ದು ಈ ಫಂಕ್ಷನ್ ನೋಡಿದಾದಮೇಲೆ. ಸೊ ಇವಾಗೆ ಅಂದರೆ ಹಳೆ ಕಾಲದ ತಾತ ಮುತ್ತಜ್ಜ ಅವ್ರದ್ದೆಲ್ಲ ಅವ್ರದ್ದು ಒಂಥರ ಖಡ್ಗ ಆಗಲಿ, ಒಂಥರ ಉಂಗುರ ಆಗಲಿ, ಅದೆಲ್ಲ ನಾನು ಫೋಟೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಆದಷ್ಟು ಬೇಗ ಮಾಡ್ತೀನಿ, ನನ್ನ ಕಡೆ ಇವಾಗಿಲ್ಲ, ಆದರೆ ಬಂದಮೇಲೆ ನಮ್ಮ ಜೊತೆ ಪೋಸ್ಟ್ ಹಾಕ್ತೀನಿ ಯೂಟ್ಯೂಬಲ್ಲಿ. ಸೊ ಈ ಥರ ಖಡ್ಗ, ಈ ಥರ ಉಂಗುರ ಎಲ್ಲನೂ ನಾನು ಹಾಕಿ, ಅಂದರೆ ನನ್ನ ಮನೆ ಕಡೆಯಿಂದ, ನನ್ನ ತಾಯಿ ಕಡೆ ಇರಲಿಲ್ಲ, ನಮ್ಮ ಊರಲ್ಲಿ, ನಮ್ಮ ತಾಯಿ ತವರೂರಲ್ಲಿ ಈ ಥರ ಫಂಕ್ಷನ್ ಮಾಡಲ್ಲ ಜಾಸ್ತಿ, ಇವಾಗೆಲ್ಲ ಅದು ಹೋಗಿದೆ. ಮುಂಚೆ ಎಲ್ಲ ಮಾಡ್ತಿದ್ರು ಹಳೆ ಕಾಲದಲ್ಲಿ. ಸೊ ನನ್ನ ಅತ್ತೆ ಎಲ್ಲರೂ ಅವರು ನಮ್ಮ ಅತ್ತೆ ಕಡೆಯಲ್ಲಿ, ನಮ್ಮದು ಹಸ್ಬೆಂಡ್ ಮನೆಯ ಕಡೆಯವರು ಈ ಥರ ಮಾಡ್ತಾರೆ. ಅವ್ರದ್ದೇ ಸ್ವಂತ ಇದೆಯಲ್ಲ ಉಂಗುರ, ಅಂದರೆ ತಾತ ಮುಜ್ಜತ್ತ ಮಾಡಿದ ಅವ್ರ ಕೈಯಿಂದ ಮಾಡಿದ್ದು ಎಲ್ಲ ಅವ್ರ ಕಡೆ ಇತ್ತು. ಸೊ ನನಗೆ ಇಷ್ಟವಾಯಿತು ಅವ್ರದ್ದು, ನನ್ನ ಹಸ್ಬೆಂಡ್ ಕೈಯಲ್ಲಿ ಅದು ಎಲ್ಲ ನೋಡಿದ್ದು. ಸೊ ಈಗ ನನ್ನ ಅಣ್ಣನ ಕೈಯಲ್ಲೂ ಇರಿದ್ರೆ ಚೆನ್ನಾಗಿರುತ್ತೆ, ಒಂಥರ ಹುರುಪಾಗಿರುತ್ತೆ ಅಲ್ವಾ, ಒಂಥರ ಕೈಯೆಲ್ಲ ಚೆನ್ನಾಗಿ ಕಾಣುತ್ತೆ ಅದು ಒಂಥರ. ಮತ್ತು ಈ ಫಂಕ್ಷನು ಕೂಡ ಚೆನ್ನಾಗಿರುತ್ತೆ ಮಾಡಿದರೆ ಅಂತ ನಾನು ನನ್ನ ಅತ್ತೆಗೆ ಹೇಳಿ ತರಿಸ್ಕೊಂಡೆ. ಅವರು ಕೂಡ ಒಂದೇ ಮಾತಿಂದ ಎಲ್ಲೆಲ್ಲೋ ಇತ್ತು. ಸೊ ಎಲ್ಲ ಸರ್ಚ್ ಮಾಡಿ ಹುಡುಕಾಡಿ ಕಳಿಸಿದ್ರು. ಸೊ ಇವಾಗ ಅದೇ ಮಾಡ್ತಾಯಿದ್ದೀವಿ. ಒಂಥರ ಅದು ಉಂಗುರ ಆಗಲಿ, ಅದು ಖಡ್ಗ ಆಗಲಿ, ಅದು ಎಲ್ಲ ನೋಡೋಕ್ಕೆ ಒಂಥರ ಯುನಿಕ್ ಆಗಿತ್ತು. ಸೊ ಈ ಥರ ಇವಾಗೆಲ್ಲ ಈ ಬತ್ತಿ ಆಗಲಿ ಎಲ್ಲ ಕುಂಕುಮ ಹಚ್ಚಿ, ಅದು ಎಲ್ಲ ಚುಂಡಿ ಅಂತಾರಲ್ಲ ಅದು ಎಲ್ಲ ಕಟ್ಟಿ, ಎಲ್ಲ ಕೈದು ಎಲ್ಲ ಉಂಗುರ ಇತ್ತಲ್ಲ ಅವೆಲ್ಲ ಹಚ್ಚಿ, ಮತ್ತು ಖಡ್ಗನೂ ಕೂಡ ಹಾಕಿ, ಇವಾಗ ಲಾಸ್ಟಲ್ಲಿ ಅವ್ರು ಹೇಳಿದರು ಆರತಿ ಮಾಡಬೇಕು. ನಾನು ಕುಂತಲ್ಲೇ ಚಕ್ರ ಮುಗುಳಿ ಹಾಕ್ಕೊಂಡು ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಅವರೆಲ್ಲ ಇಲ್ಲ ಎದ್ದು ನಿಂತೆ ಮಾಡಬೇಕು, ಎದ್ದು ನಿಂತೆ ಮಾಡಬೇಕು ಅಂತ ಹೇಳಿದರು. ಸೊ ಇವಾಗ ಎದ್ದು ನಿಂತು ಆರತಿ ಮಾಡ್ಕೊತಾ ಇದ್ದೀನಿ. ಅವರು ಕೂಡ ಹಾಡ್ತಾ ಇದ್ದಾರೆ ನಾನು ಆರತಿ ಮಾಡೋ ಟೈಮಲ್ಲಿ, ನೀವು ಕೂಡ ಕೇಳಿ. ಸೊ ನೋಡಿದ್ರಲ್ಲ, ಅವರೇ ಛಲ ಯಾವುದೇ ಫಂಕ್ಷನ್ ಆಗಲಿ, ಯಾವುದೇ ಒಂದು ಕಾರ್ಯ ನಡೆಯಲಿ, ಅವ್ರು ಅದ್ರ ತಕ್ಕಂತೆ ಅದ್ರ ಮೇಲೇ ಒಂದು ಹಾಡು ಹಾಡ್ತಾರೆ. ಅದು ಕೇಳೋಕ್ಕೆ ಒಂಥರ ಸೊಗಸಾಗಿರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಮಗನಿಗೆ ಒಂದು ಕುಂಕುಮ ಹಚ್ತಾ ಇದ್ದೀನಿ, because ಅವನದು ಕೂಡ ಹಣೆ ಖಾಲಿ ಐತಲ್ವ. ಸೊ ನೋಡಿ ಎಷ್ಟು ಚೆನ್ನಾಗಿ ಕುಂತಿದ್ದಾನೆ. ಅವ್ರ ಮಧ್ಯದಲ್ಲಿ ಒಂಥರ ಹೀರೋ, ಎಲ್ಲ ಹಿಂದೆ ಕೃಷ್ಣ ಥರ, ಹಿಂದೆಲ್ಲ ಗೋಪಿಗಳು, ಮತ್ತು ಅವನು ಕೃಷ್ಣ ಥರ ಕುಂತಿದ್ದಾನೆ. ಅವರೆಲ್ಲರೂ ನಾನೇ ಅಜ್ಜಿ ಆಗಬೇಕು. ಸೊ ಹೀಗಾಗಿ ಎಲ್ಲ ತುಂಟಾಟ ಮಾಡಿಕೊಂಡು ಎಲ್ಲ ಈ ಥರ ಮಾತಾಡ್ಕೊತ ಮಸ್ಕರಿ ಮಾಡ್ತಾ ಇದ್ದೀವಿ. ಸೊ ಇವಾಗೆಲ್ಲ ಮುಗೀತು ಫಂಕ್ಷನು, ಕಾರ್ಯ ಎಲ್ಲ ಕೆಲಸ ಮುಗೀತು. ಇವಾಗ ಅಂದು ಅವ್ರು ಹೇಳಿದರು ಹೋಗಿ ದೇವರಿಗೆ ದೇವಸ್ಥಾನ ಮಾಡಿ ಇದು ಕೈ ಮುಗಿದು ಎಲ್ರಿಗೂ ಕೂಡ ಎಲ್ಲರ ಕಡೆ ಆಶೀರ್ವಾದ ತಗೋ, ದೇವ್ರದ್ದು ಆಶೀರ್ವಾದ ಫಸ್ಟು, ಆಮೇಲೆ ಇಲ್ಲೆಲ್ಲರದ್ದು ಆಶೀರ್ವಾದ ತಗೋ ಅಂತ ಹೇಳಿದ್ಮೇಲೆ ಅಣ್ಣ ಹೋದರು. ಫಸ್ಟು ದೇವ್ರ ಕೋಣೆಗೆ ಹೋಗಿ ಎಲ್ಲರದ್ದು ಅಂದರೆ ನಮ್ಮದು ದೇವರು ಇದ್ದಾರಲ್ಲ ದೇವ್ರ ಕೋಣೆಯಲ್ಲಿ ಅವರೆಲ್ಲರದ್ದು ಆಶೀರ್ವಾದ ತಗೊಂಡು ತಮ್ಮದು ಮನಸ್ಸಲ್ಲಿ ಏನಿತ್ತು ಅದು ಎಲ್ಲ ಬೇಡ್ಕೊಂಡು ನೆಕ್ಸ್ಟು ಎಲ್ಲರದ್ದು ಮನೆಯಲ್ಲಿರೋರು ಎಲ್ಲರದ್ದು ಆಶೀರ್ವಾದ ತಗೊಳಕ್ಕೆ ಹೋಗ್ತಾರೆ. ಸೊ ನೋಡ್ಬೋದು ಎಷ್ಟು ಅವ್ರು ಕಾಣಕ್ಕೆ ಕೂಡ ಅವ್ರ ಔಟ್ಫಿಟ್ಟು ಅವ್ರು ಒಂದು ಸಿಂಪಲ್ ಹಾಕ್ಕೊಂಡು ಕೂಡ್ತಾ ಇದ್ದರು, ಒಂದು ಪ್ಯಾಂಟ್ ಹಾಗೆ ಶರ್ಟು. ಬಟ್ ನಾನು ಹೇಳಿದೆ ಪಂಚೆನೇ ಹಾಕೋ ಚೆನ್ನಾಗಿರುತ್ತೆ, ಪಂಚೆ ಅಂದರೆ ಲುಂಗಿನೇ ಹಾಕೋ ಚೆನ್ನಾಗಿರುತ್ತೆ, ಒಂಥರ ಟ್ರೆಡಿಷ್ನಲ್ ಆಗಿ ಕಾಣುತ್ತೆ ಇದು ಇದರಲ್ಲಿ ಅಂತ ಹೇಳಿದಾಗ ಈ ಥರ ಹಾಕ್ಕೊಂಡು ಅವ್ರು ಕುಂತರು. ಅಂದರೆ ನಾನು ಏನೇ ಹೇಳಿದ್ರು ಈ ಥರ ಸ್ವಲ್ಪ ಕೇಳ್ತಾರೆ, ಕೆಲವೊಂದು ಸಲ ಕೇಳಲ್ಲ, ಬಟ್ it's okay. So ಇವಾಗ ಫಸ್ಟ್ ಅವ್ರ ದೇವ್ರದ್ದೆಲ್ಲ ಪೂಜೆ ಮಾಡಿಕೊಂಡು ಫಸ್ಟು ಅವ್ರದ್ದು ಆಶೀರ್ವಾದ ತೊಗೊಂಡಿದ್ದೆ ನಮ್ಮ ಅಪ್ಪಂದು. ಸೊ ನೆಕ್ಸ್ಟ್ ಅಮ್ಮ, ನೆಕ್ಸ್ಟ್ ನಮ್ಮ ಇವರು ಬಂದುಬಿಟ್ಟು ನಾನಿ, ನಮ್ಮದು ಸ್ಪೆಷಲ್ ಪರ್ಸನ್, ಸ್ಪೆಷಲ್ ಗೆಸ್ಟ್ ಅಂತ ಹೇಳ್ಬೋದು ಮದುವೆದು. ಅವ್ರು ಬಂದಾಗಿಂದನೇ ಒಂಥರ ಕಳೆ ಬಂತು ಮದುವೆಗೆ ಅಂತ ಹೇಳ್ತಾ. ಪರ್ಸ್ನಲಿ ನನಗಂದ್ರೆ ತುಂಬಾ ಇಷ್ಟ ಆಯಿತು ಅವರು ಇಷ್ಟು ದಿವಸ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. ಸೊ ಇವಾಗೆ ಒನ್ ಬೈ ಒನ್ ಅವ್ರ ನಮ್ಮಣ್ಣ ಎಲ್ಲರದ್ದು ಆಶೀರ್ವಾದ ತಗೋತಾ ಇದ್ದಾನೆ. ಸೊ ಅಪ್ಪು ನೋಡ್ಬೋದು, ಅಪ್ಪು ಕೂಡ ಟ್ರೈ <laughs> ಮಾಡ್ತಾ ಇದ್ದಾನೆ ಆಶೀರ್ವಾದ. ಆ್ಯಕ್ಚುಲಿ ನಾನು ಸುಮ್ಮನೆ ನಿಂತಿದ್ದೆ, ಬಟ್ ಅವ್ರು ಹಿಂದೆ ನಿಂತಾರಲ್ಲ ನಮ್ಮಣ್ಣ, ಅಂದ್ರೆ ಅತ್ತಿ ಮಗ, ಅವರು ಏಯ್ ನೀನು ಆಶೀರ್ವಾದ ತೊಗೋಬೇಕು, ನೀನು ಎಲ್ಲರದ್ದು ಕಾಲು ಮುಗಿಬೇಕು ಅಂತ ಹೇಳಿದ್ರು. ಅದಕ್ಕಿಂತ ಅದು ಏನು ದೊಡ್ಡದು ಕೂಡ ಆಶೀರ್ವಾದ ಪಡೋದು ಒಂಥರ ಸೌಭಾಗ್ಯದ ಕೆಲಸ. ಎಲ್ಲರ ಆಶೀರ್ವಾದ ಇರೋದ್ರಿಂದ ನಾವಿನ್ನೂ ಎತ್ತರ ಮಟ್ಟಕ್ಕೆ ಬೆಳಿತೀವಿ ಅಂತ ಅಂದ್ಕೊಂಡು ನಾನು ಇಲ್ಲಿ ಎಲ್ಲರದ್ದು ಆಶೀರ್ವಾದ ತಗೋತಾ ಇದ್ದೀನಿ ನಾನು ಕೂಡ. ಸೊ ಲಾಸ್ಟಲ್ಲಿ ನಗ್ತಾ ಇದ್ದಾನೆ, ನನ್ನ ಕಾಲು ಮುಗಿಬೇಕು, ಅದಕ್ಕೆಲ್ಲ ನಾನು ಎಲ್ಲ ಪ್ಲ್ಯಾನ್ ಮಾಡಿದ್ದೀನಿ. ಬಟ್ ಏನೋ ಗೊತ್ತಿಲ್ಲ, ಎರಡು ಫೋನಲ್ಲಿ ವಿಡಿಯೋ ತೆಗೆದೀವಿ, ಎರಡು ಫೋನಲ್ಲಿ ಅವ್ರದ್ದು ಕಾಲು ಮುಗಿಯೋ ಟೈಮಲ್ಲೇ ಕಟ್ ಮಾಡಿಬಿಟ್ಟಿದ್ದಾರೆ ಹುಡುಗರು. ಸೊ ಅವ್ರದ್ದು ಬ್ಯಾಡ್ ಲಕ್ ಅನ್ಬೇಕು, ನನ್ನ ಗುಡ್ ಲಕ್ ಅನ್ಬೇಕು ಗೊತ್ತಿಲ್ಲ. ಬಟ್ ಅವ್ರದ್ದು ಕಾಲು ಕೂಡ ನಾನು ಮುಗ್ದಿದ್ದೀನಿ, ಮುಗ್ದಿಲ್ಲ ಅಂತೇನಿಲ್ಲ. ಸೊ ಇವಾಗ ಲಾಸ್ಟಲ್ಲಿ ಚುರುಮರಿ ಮಾಡಿದ್ರಿವಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ನೀವು ನೋಡಿದ್ದೀರಿ. ನನ್ನ ತಮ್ಮ, ನನ್ನ ಮಗ, ಹಾಗೆ ಅವರ ಅಣ್ಣ ವಿಠ್ಠಲ್ ಅಣ್ಣ ಅವರೆಲ್ಲರೂ ಮಾಡಿದ್ರಲ್ಲ. ಸೊ ಇವಾಗೆ ಈ ಥರ ಎಲ್ಲ ಎಲ್ರಿಗೂ ಚುರುಮರಿ ಹಾಗೆ ಟೀ ಕೊಡ್ತಾರೆ ಯಾವುದೇ ಫಂಕ್ಷನ್ ಏನೇ ಆದ್ರೂ ಲಾಸ್ಟಲ್ಲಿ. ಸೊ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.